Hi, welcome back to my YouTube channel. ಇವತ್ತು ಗೌರಿ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಮನೆಯಲ್ಲೂ ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಊರಿಗೆ ಹೊರಟಿದೀವಿ. ಊರಲ್ಲಿ ಅಣ್ಣ, ಅಕ್ಕ ಅಂಡ್ ಅಜ್ಜಿ ಎಲ್ಲರೂ ಇದ್ರು. ಸೊ ಹಾಗೆ ಒಂದು ವಿಸಿಟ್ ಮಾಡ್ಕೊಂಡು ಬರೋಣ ಊರಿಗೆ ಹೋಗ್ಬಿಟ್ಟು ಅಂತ ಊರಿಗೆ ಹೊರಟಿದೀವಿ. ಸೊ ಆನ್ the way ಬರ್ತಾ ಸ್ವಲ್ಪ ಹಣ್ಣೇನಾದ್ರು ತಗೊಂಡೋಗೋಣ ಅಂತ ಅಲ್ಲಿ ನಿಲ್ಸಿದ್ರು. ಇವಾಗ ಸ್ವಲ್ಪ ಹಣ್ಣೆಲ್ಲ ತಗೊಂಡು ಆಮೇಲೆ ಊರಿಗೆ ಹೋಗೋಣ. ನಮ್ಮೂರು ತೋರಿಸ್ತೀನಿ ನಿಮಗೆ.
ಆನ್ the ವೇನೆ ಹೋಗ್ತಾ ಅದೊಂದು ಸೈಟ್ ವಿಸಿಟ್ ಇತ್ತು ಅಂತ ಅಲ್ಲಿ ಹೋದ್ವಿ. ಸೊ ಅಲ್ಲಿ ಒಂದು ಜಾಗ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಅಂಡ್ ನನಗೆ ಇದೊಂದು ಕೊಲಾಬ್ರೇಷನ್ಗೆ ಬಂದಿತ್ತು ಸ್ಯಾರಿ. ಸೊ ಹೆಂಗೂ ಒಂದು ಹಾಫ್ ಅನ್ ಅವರ್ ಫ್ರೀ ಇದ್ವಲ್ಲ, ಅವರು ಸೈಟ್ ವಿಸಿಟ್ ಮಾಡ್ಕೊಂಡು ಬರುವಷ್ಟರಲ್ಲಿ ನಾನೊಂದೆರಡು ವಿಡಿಯೋಸ್ ಮಾಡ್ಕೊಂಡ್ ಬರೋಣ ಅಂತ ಅಲ್ಲಿ ಆ ಜಾಗದಲ್ಲಿ ನಿಂತ್ಕೊಂಡಿದ್ದೆ. ಸೊ ನಂದು ವಿಡಿಯೋಸು ಆಯ್ತು, ಅವ್ರ ಸೈಟ್ ವಿಸಿಟ್ ಕೂಡ ಆಯ್ತು. ಇವಾಗ ಊರಿಗೆ ಹೋಗ್ತಾ ಇದೀವಿ. ಅಷ್ಟರಲ್ಲಿ ಒಂದು ಪುಟ್ಟದಾಗಿ ಒಂದು ಕ್ಲಿಪ್ಪಿಂಗ್ ನ ಹಾಕ್ತೀನಿ. ಅಂದ್ರೆ ನಮ್ಮ ತಂದೆ ಬಂದು ಬಾಗ್ನ ಕೊಟ್ಟು ಹೋಗಿರೋದು, ಅದನ್ನ ಇವಾಗ ನೋಡ್ಕೊಂಡ್ ಬನ್ನಿ. ಇವತ್ತು ಶುಕ್ರವಾರ. ಸೊ ನಿನ್ನೆ ನಮ್ಮ ಅಪ್ಪಾಜಿ ಬಂದಿದ್ರಲ್ವಾ ಗೌರಿಗೆ ಕಣ ಕೊಡೋದಕ್ಕೆ ಅಂತ. ಸೊ ಒಂದಷ್ಟು ಸಾಮಾನುಗಳು ತಗೊಬಂದಿದ್ದಾರೆ, ಅಂದ್ರೆ ಕುಂಕುಮ ಕಿಟ್ಬಿಟ್ಟು ಕೊಡೋದಕ್ಕೆ ಅಂತ. ನಮ್ಮಮ್ಮನೂ ಬರ್ತಾ ಇದ್ರು, ಅವರೆಲ್ಲಾನು ರೆಡಿ ಮಾಡಿ ಎಲ್ಲ ಕೊಡ್ತಾ ಇದ್ರು. ಬಟ್ ಈ ಸತಿ ನಮ್ಮಮ್ಮ ಬಂದಿಲ್ಲ. ಸೊ ಹಾಗಾಗಿ ನಮ್ಮ ಅಪ್ಪಾಜಿಗೆಲ್ಲ ನಾನೇ ನೀಟಾಗಿ ರೆಡಿ ಮಾಡಿ ಕೊಟ್ಬಿಡೋಣ ಅಂತ ಒಂದು ಪ್ಲೇಟ್ ಇಟ್ಕೊಂಡು ಅವ್ರು ಏನೇನು ಐಟಮ್ಸ್ ಎಲ್ಲ ತಂದಿದ್ದಾರೆ ಅದನ್ನೆಲ್ಲ ಜೋಡಿಸ್ಬಿಟ್ಟು ನಮ್ಮ ಅಪ್ಪಾಜಿಗೆ ಕೊಡ್ತೀನಿ, ತೋರಿಸ್ತೀನಿ. ಇವಾಗ ನಾನು ಏನೇನು ಪ್ಲೇಟ್ಗೆಲ್ಲ ಏನೇನು ಇಡ್ತೀನಿ ಆ್ಯಂಡ್ ಅಪ್ಪಾಜಿ ಏನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ. And ಇದು ಸ್ವಲ್ಪ ಮೂಸಂಬಿ, ತೆಂಗಿನಕಾಯಿ ಎರಡು, ಇದು ಸ್ವಲ್ಪ ಆ್ಯಪಲ್, ಸೌತೆಕಾಯಿ, ಬಟ್ಟೆ, ಅರಿಶಿನ, ಕುಂಕುಮ. ಇದು ಬಂದು ಮೇನ್ ಗೌರಿ ಕಣ ಅಂತಾರಲ್ಲ, ಏನು ಬಾಗ್ನದ ಸಾಮಾನು ಅದು. ಬ್ಲೌಸ್ ಪೀಸ್, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಬಳೆ. ಇದಿಷ್ಟು. ಮತ್ತು ಹೂವು. ಇವಾಗ ಕೊಡೋಣ ನಮ್ಮ ಅಪ್ಪಾಜಿಗೆ.
ಗೌರಿ ಗಣೇಶದ ಶುಭಾಶಯಗಳು.
ಲಕ್ಷತೆ ತಗೊಳ್ಳಿ.
ಸುಮಂಗಲೆ ದೀರ್ಘಾಯುಷಾಯ.
ರೊಟ್ಟಿ ಮತ್ತೆ ತರಕಾರಿ ಪಲ್ಯನ ಮಾಡಿದೀನಿ, ಜೊತೆಗೆ ಹೋಳ್ಗೆನ ಮಾಡ್ತಾ ಇದ್ದೀನಿ. ಗೌರಿ ಹಬ್ಬಕ್ಕೆ ಅಂತ ಬಾಗ್ನ ಕೊಡಕ್ಕೆ ಅಂತ ಬರ್ತಾರಲ್ಲ, ಸೊ ಅವಾಗ ಏನಾದ್ರೂ ಸ್ವೀಟ್ ಮಾಡಿ ಕೊಡ್ಬೇಕು ಅಂತ ಹೇಳ್ತಾರೆ. ಸೊ ಹಂಗಾಗಿ ಸ್ವಲ್ಪ ಹೋಳ್ಗೆನ ಮಾಡಿದೀನಿ. ರಾತ್ರಿ ಸ್ವಲ್ಪ ಶಾವ್ಗೆ ಪಾಯಸನ ಮಾಡಿದ್ದೆ, ಹಾಗಾಗಿ ಇವಾಗ ತಿಂಡಿ ಜೊತೆಗೆ ಹೋಳ್ಗೆನ ಮಾಡಿದ್ದೀನಿ. ಅಂಡ್ ನೋಡಿ ಇಲ್ಲಿ ಬಿಸಿ ಬಿಸಿ ಹೋಳ್ಗೆ ರೆಡಿ ಇದೆ. ನೋಡ್ತೀನಿ ಇದಕ್ಕೆ ಹಾಕೊಡ್ಲಾ ಅಥವಾ ಬೇರೆ ಪ್ಲೇಟ್ಗೆ ಹಾಕೊಡ್ಲಾ ಕೇಳ್ಬಿಟ್ಟು. ಬಟ್ ಓಕೆ, ನಮ್ಮ ಅಪ್ಪಾಜಿ ಹೆಂಗ್ ಕೊಟ್ರು ತಿಂತಾರೆ. ಅಪ್ಪಾಜಿಗೆ ತಿಂಡಿ ಕೊಟ್ಬಿಟ್ಟು ಬರೋಣ ಈಗ. ಅಪ್ಪಾಜಿ ಇರಲೇ ಇಲ್ಲ, ತುಪ್ಪ ಹಾಕ್ಲಾ? ಅದೊಂದು ಪ್ಲೇಟಿಗೆ ಹಾಕೊಡ್ಲಾ ಹೋಳ್ಗೆನಾ?
ಹಾಕಯ್ಯ, ಬೇಡ, ಇದ್ರೊಳಗೆ ಹಾಕ್ಬಿಡು. ಹ್ಞೂ, ಸಾಕು ಸಾಕು.
ಹೋಳ್ಗೆಗೆ
ಹೋಳಿಗೆ ಸಾಕು. ಹ್ಞೂ, ಸಾಕು ಸಾಕು.
ಸಾಕಾ? ಅಪ್ಪಾಜಿ ಕೂಡ ತಿಂಡಿ ತಿನ್ಕೊಂಡು ಬೆಳಗ್ಗೆನೆ ಹೊರಟ್ರು. ನಾನು ಹಾಗಾಗಿನೇ ಬೆಳಗ್ಗೆನೆ ಹೋಳ್ಗೆನ ಮಾಡಿದಿದ್ದು. ಏನೇ ಆದ್ರೂನು ನಮ್ಮ ಹತ್ರ ಎಷ್ಟೇ ಇದ್ರೂನು ತವ್ರ ಮನೆಯಿಂದ ಸಿಗೋ ಪ್ರೀತಿ, ಆ ಅರ್ಶಿನ ಕುಂಕುಮ ಕೊಡ್ತಾರಲ್ಲ, ಅದೆಲ್ಲ ಏನೋ ಒಂಥರ ಖುಷಿ ಅನ್ಸುತ್ತೆ ಅಲ್ವಾ? ಹೆಣ್ಮಕ್ಳು ಅದಕ್ಕೇನೆ ಗೌರಿ ಹಬ್ಬಕ್ಕೆ ಕಾಯ್ತಾ ಇರ್ತಾರೆ ಅನ್ಸುತ್ತೆ.
ಬನ್ನಿ ಬನ್ನಿ ಬನ್ನಿ, ಇಟ್ಕೋದು
ಇಟ್ಕೊಳ್ಳ.
ತೊಳಿ.
ಇಟ್ಕೊ ನೀನು.
ನಮ್ಮೂರಿನ ದೇವಸ್ಥಾನ ನೋಡಿ, ಗವಿ ರಂಗನಾಥ ಸ್ವಾಮಿ ದೇವಸ್ಥಾನ. ಬದನೆಕಾಯಿ ನೋಡಿ, ಎಲ್ಲೋ ಕಲರ್ ಬದನೆಕಾಯಿ ಫುಲ್ ಹಣ್ಣಾಗ್ಬಿಟ್ಟಿದೆ. ಅಜ್ಜಿ ಅಜ್ಜಿ ಇದ್ದಾರೆ, ಬನ್ನಿ ಬನ್ನಿ. ಅಜ್ಜಿ ನೋಡಿಲ್ಲ, ಅಬ್ಸರ್ವ್ ಮಾಡಿಲ್ಲ.
ಇಷ್ಟೋ ತನಕ ಬಂದ್ರಪ್ಪ.
ಅಜ್ಜಿ ಚೆನ್ನಾಗಿದ್ದೀರಾ?
ಅಪ್ಪಾಜಿ ಕೂತಿದ್ದೀವಿ, ಪರವಾಗಿಲ್ಲ, ಹಂಗೆ ಮಾಡ್ಬಿಡೋದು ಐಡಿಯಾನ.
ಚೆನ್ನಾಗಿದ್ದೀರಾ? ಅಣ್ಣ
Welcome welcome.
ಅಯ್ಯೋ ಅಯ್ಯೋ ಅಯ್ಯೋ, ನೋಡಿ ಫ್ರೆಂಡ್ಸ್, ಇರಲ್ಲ ಇವರು ನಮ್ಮ ಅಕ್ಕ, ಅವ್ರ ನಮ್ಮ ಅತ್ತಿಗೆ. ಹಾಯ್ ಮಾಡಿ. ಏನ್ ಮಾಡು, ಏನ್ ಮಾಡು ರಾಘಣ್ಣಂಗ.
ನಿಮ್ಮ ಅತ್ತಿಗೆ ತಗೊಳ.
ನೋಡಿ ಗೈಸ್, ಇದು ನಮ್ಮ ಅಣ್ಣ.
ನಾ ಸ್ನಾನ ಮಾಡಿಲ್ಲ ಕಣ್ಬಿಡಪ್ಪ. ಎಡಿಟ್ ಮಾಡ್ತಿದ್ದಾನೆ ಆಮೇಲೆ.
ಇಲ್ಲ, ಹಂಗೆ ಹಾಕ್ತೀನಿ, ಎಡಿಟ್ ಗಿಡಿಟ್ ಏನಿಲ್ಲ.
ಏ.
ನಾವು ಊರಿಗೆ ಬರುವಷ್ಟರಲ್ಲಿ ಮಧ್ಯಾಹ್ನ 1:30 ಆಗೋಗ್ಬಿಟ್ಟಿತ್ತು. ಸೊ ಊರಲ್ಲಿ ಅಡ್ಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ರು, ಕಡಲೆಬೇಳೆ ಹೋಳ್ಗೆನ ಮಾಡೋದಕ್ಕೆ ಅಂತ. ಹೋಳ್ಗೆಗೆಲ್ಲ ರೆಡಿ ಮಾಡಿದ್ರು, ಜೊತೆಗೆ ಅದ್ರದ್ದು ಸಾಂಬಾರ್ ಕೂಡ ರೆಡಿ ಮಾಡಿದ್ರು. ಇಲ್ಲಿ ಕೋಸಂಬರಿನ ಮಾಡ್ಕೋತಾ ಇದ್ದಾರೆ ಒಂದ್ ಕಡೆ. ಹೋಳ್ಗೆ ಎಲ್ಲ ಮಾಡ್ತಾ ಇದ್ವಲ್ಲ, ಬಿಸಿ ಬಿಸಿ ಎಲ್ಲಾರ್ಗುನು ಹಾಗೇನೆ ತಟ್ಟೆಗೆ ಹಾಕ್ಬಿಟ್ಟು ಕೊಡ್ತಾ ಇದ್ರು. ಹೋಳ್ಗೆ ಎಲ್ಲ ತಿನ್ಬಿಟ್ಟು ಅದೇ ತಟ್ಟೆಗೆ ಮತ್ತೆ ಊಟ ಎಲ್ಲ ಹಾಕ್ಸ್ಕೊಂಡು ಬಂದು ಬಂದು ಪಾಪ ಅವರೇನೆ ಊಟ ಹಾಕ್ಸ್ಕೊಂಡು ಹೋಗಿ ಊಟ ಮಾಡ್ಕೊಂಡ್ ಕೂತಿದ್ರು.
ಹೋಳಿಗೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಹೋಳಿಗೆನ ತಿನ್ಬೇಕಿವಾಗ. ಚಲ್ಕೊಂಡೆ. ಗೌರಿ ಹಬ್ಬದ ಸ್ಪೆಷಲ್ ಹೋಳಿಗೆ ಹಾಕೊಂಡಿದ್ದೀನಿ.
ಮಾಡಾಯ್ತು ಬಿಡು.
ಎಷ್ಟು ಜನ ವಿಷಯ ಸಬ್ಸ್ಕ್ರೈಬರ್ ಕೇಳಿಸುತ್ತಾ? ಆಮೇಲೆ ಎಡಿಟ್ ಮಾಡ್ತೀನಿ.
15,700 ಏನೋ ಇರ್ಬೋದು.
ಬನ್ನಿ, ಈಗ ತಿರುಗಿಸ್ತಿರ್ತೀರಲ್ಲ, ಈ ತರ ಮಾತ್ರ ಹಿಂಗ್ ಬಿಡಬೇಕು.
ಅದಕ್ಕೆ ದುಡ್ಡು ಬರುತ್ತಾ?
ಹಿಂಗ್ ತೋರಿಸ್ತೀನಿ ನೋಡಿ, ಹಿಂಗೆ ಆಯ್ತಾ? ಆಡಿ ನೀವು.
ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಮಾತಾಡ್ತಾ ಕೂತಿದ್ವಿ. ಜೊತೆಗೆ ಅಣ್ಣನ ಮನೆ ಗೃಹ ಪ್ರವೇಶದ್ದು ಒಂದಷ್ಟು ಫೋಟೋ ಕ್ಲಿಪ್ಪಿಂಗ್ಸ್ ಮತ್ತೆ ವಿಡಿಯೋಸ್ ಎಲ್ಲ ಇತ್ತು, ಅದನ್ನ ಹಾಕಿದ್ರು. ಎಲ್ಲಾರು ನೋಡ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ ಅದನ್ನ ನೋಡ್ತಾ.
ಅವ್ರು ಕುಮಾರ ಅವನು ಅಂತ ಸುಮ್ಮನೆ ನಿಂತಿದ್ರು.
ಇದು ಆಲ್ಬಮ್ ಇದು.
ಇದು ಆಲ್ಬಮ್.
ಆಲ್ಬಮ್ಗೆ ಹಾಕಿರೋದಿದೆಲ್ಲ.
ಬಿತ್ತು. 4.
ನಾನು ಮತ್ತೆ ನಮ್ಮ ಭಾವ ಸೇರಿ ಒಂದು ಸಾಂಗ್ನ, ಒಂದು ಹಾಡನ್ನು ಹಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನಾನು ತುಂಬ ದಿನ ಆಗಿದೆ ಹಾಡು ಹಾಡಿ, ಸ್ವಲ್ಪ ವಾಯ್ಸ್ ಸ್ವಲ್ಪ ವೇರಿಯೇಷನ್ ಬರ್ಬೋದು. ಸ್ವಲ್ಪ <laughs> ನೀವು ಕೇಳೋರು ದಯವಿಟ್ಟು ಧೈರ್ಯವಾಗಿ ಕೇಳಿ.
ಹುಷಾರಾಗಿ ಕೇಳಿ.
ಬಟ್ ನಾನು ನಮ್ಮ ಬಾವ ಒಂದು ಸಾಂಗ್, ಕನ್ನಡ ಸಾಂಗ್, ಯಾವ ಸಾಂಗ್ ಅದು?
ಎಲ್ಲೆಲ್ಲಿ ನೋಡಲಿ
ನನ್ನ ಫೇವ್ರೇಟ್ ಸಾಂಗ್ ಅದು, ನಂಗೆ ತುಂಬಾ ಇಷ್ಟ ಆ ಸಾಂಗು. ಸೊ ಅದನ್ನೇ ಹಾಡೋಣ ಅಂತ ಹೇಳಿದ್ದೀನಿ. ಇವಾಗ ನಾನು ನಮ್ಮ ಬಾವ ಹಾಡು ಹೇಳ್ತೀವಿ.
ದಯವಿಟ್ಟು ಎಲ್ಲರೂ ಕೇಳಿ ಹೇಗೆ ಬಂದಿದೆ ಅಂತ ಹೇಳಿ.
ಹಾಗೆ ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳಿ.
ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.
Okay, ಬನ್ನಿ ಇವಾಗ ನಾನು ನಮ್ಮ ಬಾವ ಹಾಡು ಹೇಳ್ತೀವಿ, ಕೇಳಿಸ್ಕೊಳ್ಳಿ.
ಕೆಂಪು ತಾವರೆ ಆ ನೀರಿಗಾದರೆ ಈ ಒನ್ನ ತಾವರೆ ನನ್ನಾಸೆಯಾಸರೆ. ಆ, ಆ,
ಮಿಂಚೆಂಬ ಬಳ್ಳಿಗೆ ಮೇಘದ ಆಸರೆ, ಈ ಹೆಣ್ಣ ಬಾಳಿಗೆ ನಿನ್ನ ತೋಳಿನ ಸರೆ.
ಓ ಯುಗಗಳೇ ಜಾರಿ ಉರುಳಿದರೇನು,
ನಾನೇ ನೀನು ನೀನೆ ನಾನು,
ಆದ ಮೇಲೆ ಬೇರೆ ಏನಿದೆ?
ಎಲ್ಲೆಲ್ಲಿ ನೋಡಲಿ
ನಿನ್ನನ್ನೇ ಕಾಣುವೆ,
ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ರವಿಯನ್ನು ಕಾಣದೆ ಹಗಲೆಂದು ಆಗದು, ನಿನ್ನನ್ನು ನೋಡದೆ ಈ ಪ್ರಾಣ ನಿಲ್ಲದು.
ಕಡಲನ್ನು ಸೇರದ ನದಿಯಲ್ಲಿ ಕಾಣುವೆ, ನಿನ್ನನ್ನು ಸೇರದೆ ನಾ ಹೇಗೆ ಬಾಳುವೆ?
ವಿರಹದ ನೋವ ಮರೆಯಲಿ ಜೀವ,
ಹೂವು ಗಂಧ ಸೇರಿದಂತೆ
ಪ್ರೇಮದಿಂದ ನಿನ್ನ ಸೇರುವೆ.
ಎಲ್ಲೆಲ್ಲಿ ನೋಡಲಿ
ನಿನ್ನನ್ನೇ ಕಾಣುವೆ,
ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಹೃದಯ ಗೀತೆ ಹಾಡುತ್ತಿರೆ ಭೂಮಿ ಸ್ವರ್ಗವಾಗಿದೆ, ಮನದಾಸೆ ಮೂಡಿದೆ ಒಲವಿನ ಜೊತೆ ಬೇಡಿದೆ. ಮನದಾಸೆ ಮೂಡಿದೆ ಒಲವಿನ ಜೊತೆ ಬೇಡಿದೆ.
ಎಲ್ಲಿರುವೆ ನೀ ಎಲ್ಲಿರುವೆ, ಎಲ್ಲಿರುವೆ ನೀ ಎಲ್ಲಿರುವೆ?
ನಮ್ದು ಎಲ್ಲ ಮಾತು ಕತೆ ಹಾಡು ಅದು ಇದು ಹರಟೆ ಎಲ್ಲ ಮುಗೀತು. ಟೈಮು ಕೂಡ ಆಗೋಯ್ತು. ಸೊ ಹೊರಡೋಣ ಅಂತ ಹೊರಟ್ವಿ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಟೀ ತಗೊಂಡ್ ಬಂದ್ ಕೊಟ್ರು. ಸೊ ಟೀನ ಕುಡ್ದ್ಬಿಟ್ಟು ಹೊರಡೋಣ ಅಂತ ಹಾಗೆ ಮಾತಾಡ್ಕೊಂಡ್ ಕೂತಿದೀವಿ. ನಾವು ಟೀ ಎಲ್ಲ ಕುಡ್ದು ಮುಗಿಸುವಷ್ಟರಲ್ಲಿ 7:30 ಆಗೋಯ್ತು. ಟೈಮ್ ಆಗ್ಬಿಡ್ತು. ನಾವು ಹೊರಡೋಣ, ಮತ್ತೆ ನೆಕ್ಸ್ಟ್ ಡೇಗೆ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದಿತ್ತಲ್ಲ, ಹಂಗಾಗಿ ಹೊರಟ್ವಿ. ನೋಡಿ, ಎಲ್ಲಾರು ಬಂದು ಬಿಟ್ಕೊಡಕ್ ಬರ್ತಾ ಇದಾರೆ.
ಬರೋಣ.
ನಾವು ಹಾಸನಿಗೆ ಬರುವಷ್ಟರಲ್ಲಿ 8 ಗಂಟೆ ಆಗೋಗ್ಬಿಡ್ತು. ಸೊ ಇದು ನಮ್ಮ ರೋಡಲ್ಲಿ ಗಣೇಶ ಕೂರ್ಸೋದಕ್ಕಿಂತ ಎಲ್ಲ ರೆಡಿ ಮಾಡ್ಕೊಂಡಿರೋಂಥದ್ದು. ಅಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.